ಹಾ ಈಗ ಎಲ್ಲಾರು ಕೂಡಿ ಸಾಥ್ ಕೊಟ್ಟಾರ ನಿನಗ ಹಾ ಇಂಥ ಇದನ್ನ ಮುತ್ತೈದ್ಯಾರ ಐದು ಮಂದಿನ ಊಟ ಮಾಡಿಸಿ ಇದು ಮಾಡತ್ತಿ ಸಿದ್ದರಾಮಯ್ಯ ಇದು ರಾಜ್ಯಕ್ಕೆ ಒಳ್ಳೇದು ಮಾಡ್ಲ ಅಂತೇಳಿ ಬಯಸಾತಿದಿ ಹಾ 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 ಆಯ್ತು ಈಗ ಎಂಟ್ ಕಂತ ಬಂದವ ಏನಿಂಗ್ ಹತ್ತು ಕಂತ ಬಂದವ ಎಲ್ಲರೂ ಬಂಗಾರ ಟ್ರೇಜರಿ ಇದ್ ಮಾಡ್ರ ನೀ ಹುಳಗಿ ಮಾಡಿ ಸತಿ ಗ್ರೇಟ್ ಆತ್ಲಾ ಇನ್ನಿಂದ ಎಲ್ಲಾರು ತನ್ನ ಸ್ವಾರ್ಥ ಹಾ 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 ಅದ ಎಲ್ಲ ಕಡೆ ರಾಜದಾಗ ಟ್ರೆಜರಿ ಫ್ರಿಜ್ ಆದ ಇದು ತಂದ್ರ ಬಂಗಾರದಂದ್ರೆ ನೀವು ಎಲ್ಲ ಇದನ್ನ ಮಾಡಿರಿ ಹಾ ನಿನ್ ಹೆಸ್ರೇನಾಯಿ ಹಾಂಬ ನಿಂದ ನಿಂದ ಬರ್ತಾವ ಇಲ್ಲಿ ಗೃಹಲಕ್ಷ್ಮಿ ಬರ್ತಾವ ನೀನು ಇದಕ್ಕೆ ಕೊಟ್ಟಿದ್ದಿ ರೊಕ್ಕ ಹಾ ಹಾ ನಿನ್ ಹೆಸ್ರೇನಯ್ಯ ದುಂಡವ ನೂಲಿ ಹಾ ಹಾ ಈಗ ಎಲ್ಲರೂ ಕೂಡ್ಕೊಂಡು ಮಾಡಾತಾರೆ ಇದರಿಂದ ಬಡವರಿಗೆ ಅನುಕೂಲ ಆಗೈತೆ ಹಾ ಹಾಂ ಸುಡ್ಡವರು ಎಲ್ಲರೂ ನಿಮ್ಮ ಹೇಳ್ರಿ ಹಾಂ ರೀ ಹಾಂ ನಿಮಗೆ ಎಟಕಂತ ಬಂದಾವ್ರಿ ಹತ್ತಕ್ಕಂತ ಬಂದಾವ್ರಿ ನೀವು ಎಲ್ಲರೂ ಕೂಡ್ಕೊಂಡ ಮಾಡಿದ್ರಿ ಹಾಂ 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 ಬಟ್ ಸಿದ್ದರಾಮಯ್ಯಗೆ ಒಳ್ಳೇದಾಗಬೇಕ್ರಿ ಹಾಂ ಆಯ್ತು ಆಯ್ತು અલા બનાઈને ટ્રાય માર